ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸರ್ಕಾರ ನಡೆಸಬೇಕಾದರೆ ಕೆಲವು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಡೀಸೆಲ್, ಪೆಟ್ರೋಲ್, ಗ್ಯಾಸ್, ಜನಸಾಮಾನ್ಯರು ಹಾಗೂ ರೈತಾಪಿ ವರ್ಗ ಉಪಯೋಗಿಸುವ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೇರಿಸಿದ್ದಾರೆ ಎಂದು ಕೆಪಿಸಿಸಿ ರಾಜ್ಯ ವಕ್ತಾರರಾದ ಹೆಚ್ ಎಚ್ ದೇವರಾಜ್ ಅವರು ತಿಳಿಸಿದರು.
ಒಂದು ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸರ್ಕಾರ ನಡೆಸಬೇಕಾದ್ರೆ ಕೆಲವು ವಸ್ತುಗಳ ಮೇಲೆ ಬೆಲೆ ಏರಿಕೆ ಸರ್ವೇ ಸಾಮಾನ್ಯ ಅಂತ ಅಂದ್ಕೊಂತೀವಿ ನಾವು. ಯಾಕೆಂತಂದರೆ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಂಥ ಮೋದಿಯವರ ಸರ್ಕಾರ ಹಿಂದೆ ಇದ್ದಂಥ ಮನಮೋಹನ್ ಮನಮೋಹನ್ ಸಿಂಗ್ ಸರ್ಕಾರಕ್ಕೆ ಹೋಲಿಸಿದರೆ ಡೀಸೆಲ್ಲು, ಪೆಟ್ರೋಲು ಮತ್ತು ಗ್ಯಾಸ್ ಬೆಲೆ, ಗೊಬ್ಬರದ ಬೆಲೆ ಎಲ್ಲ ರೈತಾಪಿ ವರ್ಗ ಉಪಯೋಗಿಸ್ತಕ್ಕಂಥ ಮತ್ತು ಸಾಮಾನ್ಯ ಜನರು ಉಪಯೋಗಿಸ್ತಕ್ಕಂಥ ಎಣ್ಣೆ ಬೆಲೆ ಇರ್ಬೋದು, ಬೇಳೆಕಾಳು ಬೆಲೆ ಇರ್ಬೋದು, ಯಾವುದೇ ಬೆಲೆ ಇರ್ಬೋದು, ಎಲ್ಲ ಬೆಲೆಗಳ ಬೆಲೆಗಳು ಗಗನಕ್ಕೆ ಹೋಗಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ನೋಡಿದ್ದೀರಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಎಲ್ಲ ವಸ್ತುಗಳ ಬೆಲೆ ಕಡಿಮೆ ಇತ್ತು ಮತ್ತು ಗ್ಯಾಸ್ ಬೆಲೆ ನಾನೂರ ಐವತ್ತು ಇತ್ತು. ಆದರೆ ಇಂದು ಮೋದಿ ಸರ್ಕಾರದಲ್ಲಿ ಗ್ಯಾಸ್ ಬೆಲೆ ಸಾವಿರದ ಇನ್ನೂರಕ್ಕೆ ಏರಿಕೆಯಾಗಿದೆ. ಇದಕ್ಕೆ ಬಿಜೆಪಿಯವರು ಉತ್ತರ ನೀಡುತ್ತಾರಾ ಎಂದು ಪ್ರಶ್ನಿಸಿದ್ದಾರೆ.
ಗ್ಯಾಸು ನಾನ್ನೂರೈವತ್ತು ರೂಪಾಯಿ ಇತ್ತು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ. ಸಾವಿರದ ನೂರು ನೂರ ಅರವತ್ತು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿವರೆಗೂ ಮೋದಿಯವರ ಸರ್ಕಾರ ತೆಗೆದುಕೊಂಡೋದ್ರು. ಈಗೊಂದು ನೂರೈವತ್ತು ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಪೆಟ್ರೋಲ್ ಡೀಸೆಲ್ ಬೆಲೆ ಅರುವತ್ತು ರೂಪಾಯಿ, ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇತ್ತು. ಅದನ್ನು ನೂರು ರೂಪಾಯಿವರೆಗೂ ತಗೊಂಡೋಗಿದ್ದಾರೆ, ನೂರು ರೂಪಾಯಿವರೆಗೂ ಏರಿಸಿದ್ದಾರೆ. ಆದರೆ ಮೂವತ್ತೈದು ನಲ್ವತ್ತು ರೂಪಾಯಿ ಮತ್ತು ಆರುನೂರಿಂದ ಏಳ್ನೂರು ರೂಪಾಯಿ, ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಡೀಸೆಲ್ಲು ಮತ್ತು ಪೆಟ್ರೋಲ್ ಬೆಲೆ, ಆರುನೂರಿಂದ ಏಳ್ನೂರು ರೂಪಾಯಿ ಗ್ಯಾಸ್ ಬೆಲೆ, ಮತ್ತು ಎಲ್ಲ ಜನೋಪಯೋಗಿ ಉಪಯೋಗಿಸ್ತಕ್ಕಂಥ ಎಲ್ಲ ವಸ್ತುಗಳ ಬೆಲೆಗಳು ಗಗನಕ್ಕೆ ಹೋದಂಥ ಸಂದರ್ಭದಲ್ಲಿ ಬಿ ಜೆ ಪಿಯ ನಾಯಕರುಗಳು ತುಟಿ ಬಿಚ್ಚಲಿಲ್ಲ. ಈ ರಾಜ್ಯದಲ್ಲಾಗ್ಬೋದು, ದೇಶದಲ್ಲಾಗ್ಬೋದು, ಜಿಲ್ಲೆಯಲ್ಲಾಗ್ಬೋದು, ಒಂದೇ ಒಂದು ಮಾತು ಮಾತನಾಡಲಿಲ್ಲ.
ನೀವು ಪದೇ ಪದೇ ಹೇಳ್ತೀರಿ ಕಾಂಗ್ರೆಸ್ ಪಕ್ಷ ಹುನ್ನಾರ ಮಾಡ್ತದೆ. ನೋಡಿ, ಈಗ ಯಾವುದೋ ಒಂದು ಕೇಸ್ ನಡೀತದೆ, ಗಲಾಟೆ ನಡೀತದೆ, ಅದ್ರ ಪಾಡಿಗೆ ಅದು ಒಂದು ಕಾನೂನಿನೊಳಗೆ ಅದು ನಡೀತದೆ. ಯಾರೋ ಈ ಕೆಲಸವನ್ನ ಮಾಡಬೇಕಾಗಿಲ್ಲ. ಹಾಗಾದ್ರೆ ಇದೆಲ್ಲ ಕಾಂಗ್ರೆಸ್ ಪಕ್ಷ ಮಾಡಿತ್ತು ಅನ್ನೋದಾದ್ರೆ ಯಡಿಯೂರಪ್ಪನವ್ರನ್ನ ಫಸ್ಟ್ ಅವ್ರದೇ ಸರ್ಕಾರದಲ್ಲಿ ಜೈಲಿಗೆ ಕಳಿಸಿದವರು ಯಾರು ಅನ್ನೋದನ್ನ ಸ್ಪಷ್ಟೀಕರಣ ಕೊಟ್ಟು ನೀವು ಆಪಾದನೆ ಮಾಡಿ ಅಂತ ಹೇಳ್ತಾ, ನಾನು Chikmagalur ಇನ ಸಂಸದರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಒಂದು ಮನವಿ ಮಾಡ್ತೇವೆ, ಚುನಾವಣೆಯಲ್ಲಿ ತಾವು ಗೆದ್ದಿರಬಹುದು, ನಾವು ಅದನ್ನ ಅಲಗಳೆಯೋದಿಲ್ಲ. ಆದರೆ ನೀವು ಕೂಡ ಅತಿಥಿಗಳಾಗಬೇಡ್ರಿ. ಈ ಜಿಲ್ಲೆಯ ಜನರ ನೋವು, ಕಷ್ಟ, ದುಃಖಗಳನ್ನ ಹೊರತು ಕೆಲಸ ಮಾಡ್ರಿ ಅಂತ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಬಸಪ್ಪ, ಹಿರೇಮಗಳೂರು ರಾಮಚಂದ್ರ, ಶಾಂತಕುಮಾರ್, ಸಂತೋಷ್ ಲಕ್ಯಾ ಉಪಸ್ಥಿತರಿದ್ದರು.